ಎಲ್ರಿಗೂ ನಮಸ್ಕಾರ. ನಾನು ಸಿಂಧು ಚಂದ್ರ ಶಿರ್ಸಿಯಿಂದ. ಇವತ್ತು ಹಿರಿಯ ಕವಿ ಶ್ರೀಯುತ ಸುಬ್ರಾಯ್ ಚೊಕ್ಕಾಡಿಯವರ ಜನ್ಮದಿನ. ಅವರ ಕಾಲದೊಂದೊಂದೇ ಹನಿ ಅನುಭವ ಕಥನ ಈ ಪುಸ್ತಕದಿಂದ ಕೆಲವೊಂದು ಪುಟಗಳನ್ನು ಇವತ್ತು ವಾಚಿಸಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಶ್ರೀಮತಿ ಅಂಜನಾ ಹೆಗಡೆ ಅವರು ಈ ಪುಸ್ತಕದ ನಿರೂಪಣೆಯನ್ನು ಮಾಡಿದ್ದಾರೆ. ಕಮ್ಮಟಗಳು ಎನ್ನುವಂಥ ಭಾಗದಿಂದ ಕೆಲವೊಂದು ಪುಟಗಳನ್ನು ಓದ್ತೇನೆ. ಆಧುನಿಕ ಕನ್ನಡ ಕಾವ್ಯದ ಹುಚ್ಚಿಗೆ ಬಲಿಯಾದಂತಹ ನಾನು ಅದನ್ನು ಇತರರಿಗೂ ಪಸರಿಸಬೇಕು ಎನ್ನುವ ಉತ್ಸಾಹದಲ್ಲಿದ್ದೆ. ಹಾಗಾಗಿ ಬೇರೆ ಬೇರೆ ಕಾಲೇಜುಗಳಿಗೆ ಹೋಗಿ ನವ್ಯ ಕಾವ್ಯದ ಬಗ್ಗೆ ಉಪನ್ಯಾಸಗಳನ್ನು ನೀಡುತ್ತಿದ್ದೆ. ಅದನ್ನು ಗಮನಿಸಿದ ಕಾಲೇಜುಗಳು ಹಾಗೂ ಸಂಘ ಸಂಸ್ಥೆಗಳು ಕೆಲವು ಕಮ್ಮಟಗಳನ್ನು ಕೂಡ ಏರ್ಪಡಿಸುತ್ತಿದ್ದರು. ಅವುಗಳಲ್ಲಿ ನಾನು ಕಾವ್ಯದ ಹುಟ್ಟು, ಬೆಳವಣಿಗೆ ಇತ್ಯಾದಿಗಳ ಬಗ್ಗೆ ಮಾತನಾಡುತ್ತಿದ್ದೆ. ಆ ಕಮ್ಮಟಗಳ ಪೈಕಿ ಹೊನ್ನಾವರ, ಕಾಸರಗೋಡು ಮತ್ತು ಸುಬ್ರಹ್ಮಣ್ಯ ಈ ಮೂರು ಜಾಗಗಳಲ್ಲಿ ನಡೆದ ಕಮ್ಮಟಗಳು ವಿಶೇಷವಾದವುಗಳು. ಇವುಗಳು ಬೇರೆ ಬೇರೆ ದೃಷ್ಟಿಕೋನಗಳಿಂದ ಬಹಳ ಮುಖ್ಯ ಎಂದು ನನಗೆ ಅನಿಸುತ್ತದೆ. ಹತ್ತೊಂಬತ್ತು ನೂರ ತೊಂಬತ್ಮೂರರಲ್ಲಿ ಅಕಾಡೆಮಿಯ ಅಕಾಡೆಮಿಯ ಅಧ್ಯಕ್ಷರಾಗಿದ್ದವರು ಬರಗೂರು ರಾಮಚಂದ್ರಪ್ಪನವರು. ಅವರು ನನಗೆ ಒಂದು ಪತ್ರವನ್ನು ಬರೆದು, ಹೊನ್ನಾವರದಲ್ಲಿ ಒಂದು ಕಮ್ಮಟವನ್ನು ಏಪ್ರಿಲ್ ತಿಂಗಳಿನಲ್ಲಿ ನಡೆಸಬೇಕೆಂದು ಅಕಾಡೆಮಿ ತೀರ್ಮಾನ ಮಾಡಿದೆ. ಅದರಲ್ಲಿ ನೀವು ನಿರ್ದೇಶಕರಾಗಿ ಕೆಲಸ ಮಾಡಬೇಕು. ಅಲ್ಲಿನ ಕನ್ನಡ ಪ್ರಾಧ್ಯಾಪಕರಾದ ಜಿ ಎಸ್ ಅವಧಾನಿಯವರು ನಿಮ್ಮ ಜೊತೆಯಲ್ಲಿ ಇರ್ತಾರೆ. ನೀವಿಬ್ಬರು ಸೇರಿಕೊಂಡು ನಾಲ್ಕು ದಿನಗಳ ಕಮ್ಮಟವನ್ನು ನಡೆಸಿಕೊಡಬೇಕು ಎಂದು ನನ್ನಲ್ಲಿ ಕೇಳಿಕೊಂಡರು. ಜಿ ಎಸ್ ಅವಧಾನಿಯವರು ಹಾಗೂ ಆಗ ಅಕಾಡೆಮಿಯ ಸದಸ್ಯ ಸಂಚಾಲಕರಾಗಿದ್ದಂತಹ ಡಾಕ್ಟರ್ ಆರ್ ವಿ ಭಂಡಾರಿಯವರು ನನ್ನ ಸ್ನೇಹಿತರಾಗಿದ್ದರು. ಇಬ್ಬರು ಸ್ನೇಹಿತರ ನೆರವು ನನಗೆ ಸಿಗುತ್ತದೆ ಎನ್ನುವ ನಂಬಿಕೆಯಿಂದ ಆ ಕಾವ್ಯ ಕಮ್ಮಟದ ಬಗ್ಗೆ ನನ್ನ ಒಪ್ಪಿಗೆಯನ್ನು ಸೂಚಿಸಿದೆ. ಹೊನ್ನಾವರದ ಕಾಲೇಜಿನಲ್ಲಿ ನಾಲ್ಕು ದಿನಗಳ ಕಾಲ ನಡೆದ ಆ ಕಮ್ಮಟದಲ್ಲಿ ಬೇರೆ ಬೇರೆ ವಿಷಯಗಳ ಬಗ್ಗೆ Rajappa Dalavayi, Mallepuram Venkatesh, C N Ramachandran, Hayagrivachar, Rahmat Tarikere ಮೊದಲಾದವರ ಹತ್ತಿರ ಪ್ರಧಾನ ಉಪನ್ಯಾಸಗಳನ್ನು ನೀಡಬೇಕು ಎಂದು ನಾವು ಕೇಳಿಕೊಂಡೆವು. ಕಾವ್ಯದ ಅರ್ಥ ಮತ್ತು ಬೆಳವಣಿಗೆ, ಆಧುನಿಕ ಪೂರ್ವ ಮತ್ತು ಆಧುನಿಕೋತ್ತರ ಭಾರತೀಯ ಸಿದ್ಧಾಂತಗಳು, ಪಾಶ್ಚಾತ್ಯ ಹಾಗೂ ಪೌರ್ವಾತ್ಯ ಕಾವ್ಯ ಮೀಮಾಂಸೆಗಳ ಬೆಳವಣಿಗೆಗಳು, ಕಾವ್ಯದ ವಸ್ತು ಮತ್ತು ತಂತ್ರ ಈ ಮೊದಲಾದ ವಿಷಯಗಳ ಬಗ್ಗೆ ಉಪನ್ಯಾಸ ಮಾಡಬೇಕೆಂದು ಸಂಪನ್ಮೂಲ ವ್ಯಕ್ತಿಗಳಲ್ಲಿ ಕೇಳಿಕೊಂಡೆವು. ಅವರೆಲ್ಲರೂ ಅದನ್ನು ಒಪ್ಪಿಕೊಂಡು ಬಂದು ಆ ವಿಷಯಗಳ ಬಗ್ಗೆ ಉಪನ್ಯಾಸಗಳನ್ನು ನೀಡಿದರು. ಸುಮಾರು ನಲವತ್ತು ಕಮ್ಮಟಾರ್ಥಿಗಳು ಅದರಲ್ಲಿ ಭಾಗವಹಿಸಿದ್ರು. ಬೆಳಗ್ಗೆ ಒಂಬತ್ತೂವರೆಯಿಂದ ಮಧ್ಯಾಹ್ನದ ತನಕ ಸಂಪನ್ಮೂಲ ವ್ಯಕ್ತಿಗಳು ಅವರಿಗೆ ಕೊಟ್ಟ ವಿಷಯಗಳ ಬಗ್ಗೆ ಉಪನ್ಯಾಸವನ್ನು ನೀಡ್ತಾಯಿದ್ರು ಹಾಗೂ ಕಮ್ಮಟಾರ್ಥಿಗಳ ಜೊತೆಗೆ ಚರ್ಚೆ ಹಾಗೂ ಸಂವಾದವನ್ನು ನಡೆಸ್ತಿದ್ರು. ಅಪರಾಹ್ನದಲ್ಲಿ ನಾನು ಕಾವ್ಯದ ಬಗ್ಗೆ ಪಾಠಗಳನ್ನು ಮಾಡುತ್ತಿದ್ದೆ ಮತ್ತು ಬರವಣಿಗೆಯ ವಿಷಯಗಳನ್ನು ಕೊಡ್ತಿದ್ದೆ.
ಅದನ್ನು ಜಿ ಎಸ್ ಅವಧಾನಿಯವರು ನೋಡ್ಕೊಳ್ತಿದ್ರು. ಕಮ್ಮಟಕ್ಕೊಂದು ನಿರ್ದಿಷ್ಟವಾದ ಪಠ್ಯಕ್ರಮದ ಅಗತ್ಯವಿದ್ದ ಕಾರಣಕ್ಕೆ ಒಂದು ಪಠ್ಯವನ್ನು ತಯಾರು ಮಾಡಿದ್ದೆವು. ಕನ್ನಡದ ಪ್ರಮುಖ ಕವಿಗಳು ಹಾಗೂ ಅವರ ಮುಖ್ಯ ಕವಿತೆಗಳನ್ನು ಒಳಗೊಂಡಂತಹ ಪಠ್ಯ ಅದಾಗಿತ್ತು. ಪಂಜೆ ಮಂಗೇಶರಾಯರಿಂದ ಹಿಡಿದು ಎಚ್ ಎಲ್ ಪುಷ್ಪ, ಸವಿತಾ ನಾಗಭೂಷಣ್ರವರೆಗೆ ಸುಮಾರು ಮೂವತ್ತು ಕವಿ ಕವಯತ್ರಿಯರ ಅತ್ಯುತ್ತಮ ಕವಿತೆಗಳನ್ನು ಆರಿಸಿಕೊಂಡು ಅದರ ಬಗ್ಗೆ ಮಧ್ಯಾಹ್ನದ ನಂತರದ ಅವಧಿಯಲ್ಲಿ ನಾನು ಪಾಠ ಮಾಡ್ತಿದ್ದೆ. ಆ ಪಾಠಗಳ ಬಗ್ಗೆ ಸಣ್ಣದೊಂದು ಟಿಪ್ಪಣಿಯ ಹಾಗೆ ಇರುವ ಲೇಖನಗಳನ್ನು ಕಮ್ಮಟಾರ್ಥಿಗಳಿಂದ ಬರೆಸ್ತಿದ್ದೆ. ಅವುಗಳ ತಿದ್ದುಪಡಿಯನ್ನು ಮಾಡುವ ಕೆಲಸ ಜಿ ಎಸ್ ಅವಧಾನಿಯವರದಾಗಿತ್ತು. ಆ ಕಾವ್ಯ ಕಮ್ಮಟದ ಉದ್ಘಾಟನೆಯ ಅಧ್ಯಕ್ಷ ಸ್ಥಾನವನ್ನು ಬರಗೂರು ರಾಮಚಂದ್ರಪ್ಪನವರು ವಹಿಸಿಕೊಂಡಿದ್ದರು. ಅದರ ಉದ್ಘಾಟನೆಯನ್ನು ಮಾಡಿದ ಕೈಯಾರ್ ಕಿಯಣ್ಣರೇ ಅವರು ಉದ್ಘಾಟನಾ ಭಾಷಣವನ್ನು ಮಾಡುತ್ತಾ ಹೊಸ ಮತ್ತು ಹಳೆಯ ಕಾವ್ಯಗಳ ನಡುವಿನ ವ್ಯತ್ಯಾಸ ಮತ್ತು ಅದರ ಸ್ವರೂಪವನ್ನು ಬಹಳ ಸೊಗಸಾಗಿ ವಿವರಿಸಿದರು. ಸಮಾರೋಪಕ್ಕೆ ನಾವು ಗೌರೀಶ್ ಕಾಯ್ಕಿಣಿ ಅವರನ್ನು ಆಹ್ವಾನಿಸಿದ್ದೆವು. ಗೋಕರ್ಣದಲ್ಲಿದ್ದ ಅವರನ್ನು ಹೋಗಿ ವಿನಂತಿಸಿಕೊಂಡಾಗ ಅವರು ಬಹಳ ಪ್ರೀತಿಯಿಂದ ಬಂದು ಸಮಾರೋಪ ಸಮಾರಂಭದಲ್ಲಿ ಕನ್ನಡ ಕಾವ್ಯದ ಸ್ಥಿತಿಗತಿಗಳ ಬಗ್ಗೆ ಅದ್ಭುತವಾದ ಭಾಷಣವನ್ನು ಮಾಡಿದರು. ಹಾಗೆ ನಾಲ್ಕು ದಿನಗಳ ಕಾಲದ ಕಾವ್ಯ ಕಮ್ಮಟ ಬಹಳ ಯಶಸ್ವಿಯಾಗಿ ನಡೆಯಿತು. ಅದರಲ್ಲಿ ಭಾಗವಹಿಸಿದ್ದ ಅನೇಕ ಕಮ್ಮಟಾರ್ಥಿಗಳು ಈಗ ಒಳ್ಳೆಯ ಕವಿಗಳಾಗಿ ಹೆಸರು ಮಾಡಿದ್ದಾರೆ ಎನ್ನುವುದು ನಮಗೆಲ್ಲ ತುಂಬ ಸಂತೋಷದ ಸಂಗತಿಯಾಗಿದೆ. ಅಲ್ಲಿ ಅವರು ಬರೆದಿಟ್ಟ ಲೇಖನಗಳನ್ನೆಲ್ಲ ಒಟ್ಟು ಸೇರಿಸಿ ಅಕಾಡೆಮಿ ಕಾವ್ಯ ಸೃಷ್ಟಿಯ ಸ್ವರೂಪ ಎನ್ನುವ ಹೆಸರಿನಲ್ಲಿ ಒಂದು ಪುಸ್ತಕವನ್ನು ಕೂಡ ಬಿಡುಗಡೆ ಮಾಡ್ತು. ಆ ಕಮ್ಮಟದ ಒಟ್ಟು ಫಲಿತಾಂಶವೇನು ಎನ್ನುವುದನ್ನು ಆ ಪುಸ್ತಕದಿಂದ ತಿಳಿಯಬಹುದಾಗಿದೆ. ಇವೆಲ್ಲ ಕೂಡ ನಾನು ಕಾಲದೊಂದೊಂದೇ ಹನಿ ಶ್ರೀಯುತ ಸುಬ್ರಾಯ್ ಚೊಕ್ಕಾಡಿಯವರ ಅನುಭವ ಕಥನ ಈ ಪುಸ್ತಕದಿಂದ ವಾಚಿಸಿದಂಥವು. ಧನ್ಯವಾದ ಆಲಿಸಿದ ತಮಗೆಲ್ಲರಿಗೂ ಸಹ.